ಹಲೋ ಎವ್ರಿವನ್, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಎಲ್ಲರೂ ಕೇಳ್ತಾಯಿದ್ರು, ಹಾಗೆ ಕಮೆಂಟನ್ನು ಹಾಕ್ತಾಯಿದ್ರು, ಯಾಕೆ ನೀವೇ ವಿಡಿಯೋ ಹಾಕ್ತಾಯಿಲ್ಲ, ಬ್ಲಾಗ್ ಹಾಕ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಫ್ರೆಂಡ್ಸ್, ಇವಾಗ ಇಟ್ಟು ಏನಿದೆಲ್ಲ ಮದುವೆ ಸೀಸನ್ ಇರೋದ್ರಿಂದ ತುಂಬಾ ಇವಾಗ ಬ್ಯುಸಿ ಇದ್ನಿ. ಸೊ ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ. ತುಂಬ ಸ್ಟಿಚಿಂಗ್ ಇರೋದ್ರಿಂದ ನಾವು ಕ್ಯಾಮ್ರಾ ಹಿಡ್ಕೊಂಡು ಕುಂತ್ರೆ ಆಗೋದಿಲ್ಲ, ಮೊಬೈಲ್ ಹಿಡೋದು ಅಂದರೆ ಟೈಮ್ ಸಿಗೋದಿಲ್ಲ. ಹಾಗಾಗಿ ನಾನು ಸ್ಟಿಚಿಂಗ್ ಅನ್ನೋದು ತುಂಬಾ ಇದ್ದು, ಹಾಗಾಗಿ ಯಾವುದು ಶೇರ್ ಮಾಡಲಿಕ್ಕೆ ಆಗಲಿಲ್ಲ. ಜಾಸ್ತಿ ಮದುವೆ ಬ್ಲಾಗನ್ನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸ್ವಲ್ಪ ಸ್ವಲ್ಪ ಮದುವೆ ವಿಡಿಯೋಗಳನ್ನು ತಗೊಂಡು ಇಟ್ಕೊಂಡಿದ್ದೆ. ಹಾಗೆ ಏನಿದೆಲ್ಲ ಟೈಮ್ ಅನ್ನೋದು ಸಿಗಲೇ ಇಲ್ಲ ನೋಡಿರಿ. ತುಂಬ ಜನ ಇವ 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 ಈ ವರ್ಷ ಮದುವೆ ಏನಿದೆಲ್ಲ ಫಾಸ್ಟಾಗಿ ಇವಾಗ ಮಾರ್ಚ್, ಏಪ್ರಿಲ್ ಈ ಥರ ಮದುವೆ ಇದ್ದು ನೋಡಿರಿ. ಮೇದಾಗ ಮುಹೂರ್ತ ಇಲ್ಲ ಅನ್ನೋಣ, ಮಾರ್ಚ ಮತ್ತು ಏಪ್ರಿಲ್ ತುಂಬ ಮದುವೆ ಇದ್ದು, ಆರ್ಡ್ರ್ ಭಾಳ ಇದ್ವಿ. ಹಾಗಾಗಿ ನಂಗೆ ಮಾಡೋಕ್ಕಾಗಲಿಲ್ಲ ನೋಡಿರಿ. ಪಲಾವ್ ಮಾಡ್ತಾಯಿದ್ದೀನಿ ಇವಾಗ ಬೆಳಗ್ಗೆನೇ. ಇವಾಗ ಮಸ್ತ್ ಸ್ಟಾರ್ಟ್ ಆಯ್ತು ನೋಡಿರಿ ಮೊದಲಿನ ರೂಟಿನ, ಯಾವ ರೀತಿ ಬೆಳಗ್ಗೆ ಅಡುಗೆ ಮಾಡೋದು. ಹಾಗೆ ಇటు ಸಹ ಸ್ಕೂಲೆಲ್ಲ ರಜೆ ಇದ್ದು, ಹಾಗೆ ಇವಾಗ ಕಾಲೇಜ್ ಸ್ಟಾರ್ಟ್ ಆಯ್ತು ನೋಡಿರಿ. ಫಸ್ಟ್ ದಿವಸ ನನ್ನ ಮಗಳ ಕಾಲೇಜ್ ಇವತ್ತು ಹೊರಡ್ತಾ ಇದ್ದಾಳೆ. 8 ಗಂಟೆಗೆ ಕಾಲೇಜ್ ಸ್ಟಾರ್ಟ್ ಆಗತ್ತಾಕಿದ್ದು. ಹಾಗೆ 8 ಗಂಟೆಗೆ ಅಂದ್ರೆ ನಂದು ಅಡುಗೆ ಮತ್ತು ಏನಿದೆ ಟಿಫನ್ ಎಲ್ಲನೂ ರೆಡಿ ಇಡ್ಬೇಕು ನೋಡಿರಿ ನಾನು. ಸೊ ಇವಾಗ ಇನ್ನು ಮುಂದೆ ಸ್ಟಿಚಿಂಗ್ ಆಯಿತು, ಹಾಗೆ ಅಡುಗೆ ಆಯಿತು, ತುಂಬಾ ಮತ್ತು ಮೊದಲಿನಂಗೆ ರೂಟೀನ್ ಚಲೋ ಆಯಿತು ಬೆಳಗ್ಗೆ. ಇವಾಗ ಸುಟ್ಟಿ ಇದ್ದಾಗ ಏನಾಗುತ್ತೆ, ನಮ್ಮದೆಲ್ಲ ಚೇಂಜ್ ಇರುತ್ತೆ. ಸ್ಕೂಲೆಲ್ಲ ರಜೆ ಇದ್ದಾಗ ಏನಾಗತ್ತೆ ಅಂತಂದರೆ ನಾವು ಲೇಟ್ ಮಾಡಿ, ಮಕ್ಕಳನ್ನು ಲೇಟ್ ಮಾಡಿ ಏಳ್ತಾಯಿದ್ರು. ಸೊ ಇವಾಗ ಸ್ಕೂಲ್ ಇಲ್ಲಂದಾಗ ಲೇಟ್ ಮಾಡಿ ಏಳ್ತಾಯಿದ್ರು. ನಾಷ್ಟ ಮತ್ತು ಊಟ ಅಡುಗೆ ಎಲ್ಲನೂ ಬೆಳಗ್ಗೆ ಎಲ್ಲನೂ ಸ್ಟಿಚಿಂಗ್ ಮಾಡಿ ಬಂದು ಮಧ್ಯಾಹ್ನ ಹೊತ್ತು ನಾಷ್ಟ ಆಯಿತು ಅಂದರೆ 10 ಗಂಟೆ ಕೆಳಗಡೆ ಬರ್ತಿದ್ದೆ ನಾನು. ಅಡುಗೆ ಎಲ್ಲ ಅಂದರೆ ಇವಾಗ ಅಡುಗೆ ಲೇಟ್ ಮಾಡಿ ಮಾಡ್ತಾಯಿದ್ದೆ. ಬೆಳಗ್ಗೆ ಮಾರ್ನಿಂಗ್ ಏನಿತ್ತಲ್ಲ ಎಲ್ಲನೂ ರುಟೀನ್ ಕಸ ಬರೆಸಿ, ಹಾಗೆ ಸ್ನಾನ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮೇಲ್ಗಡೆ ಹೋಗಿ ಸ್ಟಿಚಿಂಗ್ ಮಾಡಿ ಬರೋ ಹೊತ್ತಿಗೆ ನಂದು 10 ಗಂಟೆ ಅಂದರೆ 10 ಗಂಟೆ ಕೆಳಗಡೆ ಬರ್ತಿದ್ದೆ. 10, 10:30 ಆಗ್ತಿತ್ತು. ಯಾಕಂದರೆ ಲೇಟ್ ಮಾಡಿ ಏಳ್ತಾಯಿದ್ರು ಮಕ್ಕಳೆಲ್ಲ. ಸೊ ಅವಾಗ ಬಂದು ನಾಷ್ಟ ಮತ್ತು ಅಡುಗೆ ಮಾಡ್ಬೇಕಾರೆ ಮಧ್ಯಾಹ್ನ 1 ಗಂಟೆ ತನಕನೂ ಇದೇ ಕೆಲಸ ಆಗ್ತಾಯಿತ್ತು ಸುಟ್ಟಿ ಇದ್ದಾಗ. ಇವಾಗ ಮತ್ತು ಮೊದಲಿನ ಹಂಗೆ ರೂಟೀನ್ ಚಲೋ ಆಯ್ತು ನೋಡಿರಿ, ಚೇಂಜ್ ಆಯ್ತು ಇವಾಗ ಎಲ್ಲನೂ. ಮತ್ತು ಬೆಳಗ್ಗೆನೇ ಅಡುಗೆ ಕೆಲಸ ಮುಗಿಸ್ಕೋಬೇಕು. ಹಾಗೆ ಅವ್ರಿಗೆ ಕಾಲೇಜ್ ಆಯಿತು, ಮಗಳ ಸ್ಕೂಲ್ ಆಯಿತು. ಹಾಗೆ ಇವಾಗ ಕಾಲೇಜ್ ಟೈಮಿಂಗ್ ಚೇಂಜ್ ಇದೆ. ಮಗಳ ಸ್ಕೂಲ್ ಟೈಮಿಂಗ್ 10 ಗಂಟೆ ಇದೆ. ಸಣ್ಣವಳದು 10 ಗಂಟೆಗೆ ಅಂದರೆ 9:30ಗೆ ಮನೆಯಿಂದ ಬಿಡಬೇಕು. ಹಾಗೆ 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಆಕಿದು. ಇವಾಗ ಇವಳದು ದೊಡ್ಡವಳದು ಏನಿದೆಯಲ್ಲ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಅದೇ ಒಂದು ಬೇಜಾರು ನೋಡಿರಿ, ಲೇಟ್ ಮಾಡಿದ್ದಿದ್ರೆ ಏನು ಇಬ್ಬರದು ಒಂದೇ ಟೈಮ್ ಆಗ್ತಾಯಿತ್ತು. ಇವಾಗ 8 ಗಂಟೆ ಅಂತಂದ್ರೆ ಜಲ್ದಿನೇ ಮಾಡಬೇಕು, ಇವಳಿಗೂ ಮಾಡಬೇಕು ಅವಳಿಗೂ ಮಾಡಬೇಕು, ಸಪ್ರೇಟ್ ಸಪ್ರೇಟ. ಇವಾಗ 8 ಗಂಟೆಗೆ ಅಂದ್ರೆ ಎಲ್ಲನೂ ರೆಡಿ ಇಟ್ಕೋಬೇಕು ಆಕಿಗೆ ಅಂತಂದ್ರೆ. ಇವಾಗ ಇವಳಿಗೆ ಬೇರೆ ಅವಳಿಗೆ ಬೇರೆ ಈ ಥರ ಮಾಡ್ಕೋಬೇಕಾಗತ್ತೆ. ಈ ರೀತಿ ಇವಾಗ ಫಸ್ಟ್ ದಿವ್ಸ ಹೊಂಟಿದ್ಲಲ್ವ, ಪಲಾವ್ ಮಾಡಿಬಿಟ್ಟು, ಅಂದರೆ ಬೆಳಗ್ಗೆ ಇವಾಗ ರೂಟೀನ್ ಎಲ್ಲ ಚೇಂಜ್ ಇರುತ್ತಲ್ಲ, ರೂಟೀನ್ ಎಲ್ಲ ಚೇಂಜ್ ಆಗಿರುತ್ತೆ. 2 ತಿಂಗಳೆಲ್ಲನೂ ರೂಟೀನ್ ಚೇಂಜ್ ಆಗಿರುತ್ತೆ. ಸೊ ಚಪಾತಿದು ಏನು ಬೇಡ, ಅದು ಪಲಾವ್ ಮಾಡಿಬಿಡು ಅಂತ ನಾನು ಪಲಾವ್ ಮಾಡ್ತಾ ಇರೋದು ನೋಡಿ. ಎಲ್ಲರದ್ದು ಹೀಗೆ ಆಗ್ತೈತೆ ಅಂತ ಅಂದ್ಕೊಳ್ತೀನಿ. ಇವಾಗ ಮಕ್ಕಳು ಸೂಟಿ ಇದ್ದಾಗ ಬೇರೆ ರೂಟೀನ್ ಇರುತ್ತೆ, ಸ್ಕೂಲ್ ಇದ್ದಾಗ ಬೇರೆ ಇರುತ್ತೆ. ಈ ಬೆಳಗ್ಗೆ ನೋಡಿರಿ ತುಂಬಾ ಗಡಿಬಿಡಿ ಇರುತ್ತೆ, ಎಲ್ಲನೂ ಮನೆ ಕೆಲಸ ಆಯಿತು, ಹಾಗೆ ಸ್ಟಿಚಿಂಗನ್ನು ತುಂಬಾ. ಇವಾಗ ಮೊದಲಿನ ಕಸ್ಟಮರು ಸ್ಟಿಚಿಂಗ ಸ್ವಲ್ಪ ಹೊಲೋದು, ಸ್ವಲ್ಪ ಏನೋ ರೆಸ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ಎಲ್ಲೂ ರೆಸ್ಟ್ ಸಿಗ್ತಾ ಇಲ್ಲ. ಸ್ಟಿಚಿಂಗ್ ಹಿಂದಿನ ಕಸ್ಟಮರ ಏನದಾರಲ್ಲ ಅವರು ತುಂಬಾ ಇವಾಗ ಜಾಸ್ತಿ ಇದಾವೆ ಅವರೂ ಬ್ಲೌಸು. ಅವರೂ ಏನೈತಲ್ಲ ಸ್ಟಿಚಿಂಗ್ ಮಾಡಿಕೊಡಿ, ಭಾಳ ಲೇಟ್ ಆಯಿತು ನೀವು ಮಾಡಿಕೊಡೋದು, ತುಂಬಾ ಲೇಟ್ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ಆ ಕಡೆಯೂ ನೋಡ್ಕೋಬೇಕು. ಇನ್ನು ಡೈಲಿ ಇವಾಗ ಏನಿಲ್ಲ ಅಂದ್ರೂ ಸ್ವಲ್ಪ ಮತ್ತು ಏನಿದೆಲ್ಲ ಇವಾಗ ಬಿಸಿಲು ಜಾಸ್ತಿ ಹಾಗೆ ಬರ್ತಾಯಿದೆ. ಬಿಸಿಲು ಇರೋದ್ರಿಂದನೂ ಸ್ಟಿಚಿಂಗ್ ಮಾಡೋಕ್ಕಾಗ್ತಾಯಿಲ್ಲ. ಇವಾಗ ಡೈಲಿ 4 ಬ್ಲೌಸ್ ಹೊಲಿದ್ರೂ ಕವರ್ ಆಗ್ತಾಯಿಲ್ಲ ಫ್ರೆಂಡ್ಸ. ಡೈಲಿ ಕಸ್ಟಮರ್ ಬ್ಲೌಸ್ 4 ಹೊಲೋದು, ಹಾಗೆ ಮತ್ತು ಇವಾಗ ಆನ್ಲೈನು ತೊಗೊಳ್ತಾ ಇದ್ದೀನಿ. ಆನ್ಲೈನ್ ಈ ರೀತಿ ಎಲ್ಲನೂ ಮೇಂಟೈನ್ ಮಾಡ್ಕೋಬೇಕು. ಯಾಕಂದರೆ ಆನ್ಲೈನ್ ಹಿಂದಿನ ಕ್ಲಾಸಲ್ಲಿ ತೊಗೊಳ್ತಾ ಇದ್ರು ಫಸ್ಟ್ ಅವ್ರಿಗೆ. ನಾನು ಮದುವೆ ಸೀಸನ್ ಇರೋದ್ರಿಂದ ಆನ್ಲೈನ್ ಕ್ಲಾಸ್ ಬಂದ್ ಮಾಡಿದ್ದೆ. ಇವಾಗ ಮತ್ತು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ ಆನ್ಲೈನ್ ಕ್ಲಾಸು. ನಾನು ಮುಗಿಸ್ಕೊಡ್ಬೇಕು ಅವ್ರದ್ದು. ಜೂನ್ 28ರೊಳಗೆ ನನ್ನ ಕ್ಲಾಸನ್ನು ಎಲ್ಲನೂ ಮುಗಿಸ್ಕೊಡ್ಬೇಕು ನೋಡಿರಿ ಅವ್ರಿಗೆ. ಸೊ ನಾನು ಬ್ಯೂಟಿಷನ್ ಕೋರ್ಸ್ ಹಚ್ಚಿದ್ದೀನಿ, ಪ್ರೊಫೆಷ್ನಲಿ ಬ್ಯೂಟಿಷನ್ ಕೋರ್ಸ್ ಹಚ್ಚಿದ್ದೀನಿ ನೋಡಿರಿ. ಜೂನ್ 28ಕ್ಕೆ ಸ್ಟಾರ್ಟ್ ಆಗುತ್ತೆ ಅದು ಕ್ಲಾಸು. ಹಾಗೆ 2 ತಿಂಗಳಿಗೆ ಹೋಗೋದು ಬರೋದು ಇದೇ ಆಗುತ್ತೆ ನಂದು. ಬೇರೆ ಕಡೆ ಹಚ್ಚಿದ್ದೀನಿ, ಹಾಗೆ ಬೆಳಗಾವಿಗೆ ಹೋಗಿ ಬಂದು ಮಾಡಬೇಕು. ಹಾಗಾಗಿ ತುಂಬಾ ಟೈಮು ಸಿಗೋದಿಲ್ಲ. ಅಷ್ಟರೊಳಗೆ ನಾನು ಸ್ಟಿಚಿಂಗ್ ಅನ್ನೋದು ಎಲ್ಲನೂ ಕವರ್ ಮಾಡ್ಕೋಬೇಕು. ಹಿಂದೇನು ಕಸ್ಟಮರ್ ಕೊಟ್ಟಿರ್ತಾರಲ್ಲ, ಇವಾಗ ಸದ್ಯಕ್ಕೆ ಜಾಸ್ತಿ ಆರ್ಡ್ರ್ ಹಿಡಿತಾ ಇಲ್ಲ. ಜೂನ್ವರೆಗೂ ಅಷ್ಟೇ ನಾನು ಸ್ಟಿಚಿಂಗ್ ಮಾಡು, ಅರ್ಜೆಂಟ್ ಯಾವುದಲ್ಲ ಅವರು ಕಸ್ಟಮರ್ ಹೇಳ್ಬಿಟ್ಟು ನಿಮ್ಮ ಅರ್ಜೆಂಟ್ ಇದ್ದಿದ್ದು ಅಷ್ಟೇ ನಾನು ಸ್ಟಿಚಿಂಗ್ ಮಾಡಿಕೊಡ್ತೀನಿ, ಬೇರೆ ಬೇರೆ ಇದ್ದು ಆಮೇಲೆ ನನ್ನ ಕ್ಲಾಸ್ ಮುಗಿದ ನಂತರ ಸ್ಟಿಚಿಂಗ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ. ಸೊ ಇವಾಗ ಎಲ್ಲನೂ ಪಲಾವ್ ರೆಡಿ ಮಾಡ್ತಾ ಇದ್ದೀನಿ. ಪಲಾವ್ ರೆಡಿ ಮಾಡ್ಕೋಬೇಕು. ಹಾಗೆ ಬೆಳಗ್ಗೆ ಏನಿದೆಯಲ್ಲ ಬೆಳಗಿನ ರೂಟೀನ್ ಚೇಂಜ್ ಆಗಿಬಿಡುತ್ತೆ. ಇವತ್ತು ಒಂದಿನ ಗಡಿಬಿಡಿ ಆಗತ್ತೆ ನೋಡಿರಿ. <laughs> ಕ್ಲಾಸಸ್ ಕಾಲೇಜ್ ಇವತ್ತು ಸ್ಟಾರ್ಟ್ ಆಗಿದೆ. ಹಾಗೆ ನಾವು ಬೆಳಗ್ಗೆ Daily daily routine change ಇತ್ತು ಇವಾಗ. ಮತ್ತು ಬೆಳಗ್ಗೆ ಮೊದಲಿನಂಗನೇ ನಾವು ಅಡುಗೆ ಮಾಡೋದು ಎಲ್ಲನೂ ಮಾಡೋದು ಸ್ವಲ್ಪ ಅಡ್ಜಸ್ಟ್ ಆಗಬೇಕಾಗತ್ತೆ. ಮತ್ತು ನಮ್ಮದು ಟೈಮಿಂಗ್ ಎಲ್ಲನೂ ಚೇಂಜ್ ಆಗಿಬಿಡುತ್ತೆ ನೋಡಿ. ಸೊ ಈ ರೀತಿ ಇರುತ್ತೆ. ಇವಾಗ ಪಲಾವ್ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಕುಕ್ಕರಲ್ಲಿ ಪಲಾವ್ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಫಸ್ಟ್ ದಿವ್ಸ ಹೊಂಟಾಳ, ಜಾಮೂನು ಸ್ವಲ್ಪ ಮಾಡಬೇಕು ನಾನು. ಕಾಲೇಜ್ ಫಸ್ಟ್ ದಿವ್ಸ ಹೊಂಟಾಳಲ್ವ, ಸ್ವೀಟ್ ಒಂಥರ ಮಾಡಿದ್ರಾತು, ಜಾಮೂನು ಮಾಡಿದ್ರಾತು ಅಂತೇಳಿ. ಜಾಮೂನು ಆಕಿಗೆ ತುಂಬಾ ಇಷ್ಟ. ಹಾಗೆ ಆಕೆ ನೋಡಿ ಇವಾಗ ಏನೈತಲ್ಲ ಸ್ಕೂಲಿಗೆ ಫಸ್ಟ್ ಬಂದಾಳ. 10th result ನಾನು ಅದನ್ನೂ ಸೇರ್ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಯಾಕಂತಂದ್ರೆ ಅವತ್ತು ತುಂಬಾ ಗಡಿಬಿಡಿತ್ತು ನಾನು ಸ್ಟಿಚಿಂಗ್ ಮಾಡೋದು. ಆಕೆ ರಿಸಲ್ಟ್ ಬರೋದು ಒಂದಿನ, ಆಕೆ ಏನಿದಿಲ್ಲ ಅವತ್ತು ಬರೋ ದಿವಸನೇ ಆಕೆ ಇದು ಮಾಡಿ ನೋಡಿ ಮೇಲ್ಗಡೆ ಬಂದು ಹೇಳಿದ್ಲು. ಯಾಕಂದರೆ ನನ್ನ ಮನೆ ಓಪ್ನಿಂಗ್ದು ಬ್ಲೌಸನ್ನು ನಾನು ಕೊಡಬೇಕಾಗಿತ್ತು ಅವತ್ತು. ಆ ಥರ ತುಂಬಾ ಗಡಿಬಿಡಿಯಲ್ಲಿ ಇದ್ದೆ ನಾನು. ಆಕೆ ಸ್ಕೂಲಿಗೆ ಫಸ್ಟ್ ಬಂದಾಳ, 93% ಮಾಡ್ಯಾಳ ನೋಡಿರಿ, 93% ಮಾಡ್ಯಾಳ. ಅದೊಂದು ತುಂಬಾ ಖುಷಿ ಆಯಿತು. ಹಾಗೆ ಎಷ್ಟೋ ಇದು ಮಾಡಿ ಕಲಿಸ್ತಾ ಇರ್ತೀವಿ, ಪರ್ಸೆಂಟೇಜ್ ಆಗಲಿಲ್ಲ ಅಂತಂದ್ರೆ ತುಂಬಾ ಬೇಜಾರಾಗ್ತಾ ಇರ್ತೈತಿ. ಸೊ ಇವಾಗ ಕಾಲೇಜು ಬೇರೆ ಕಡೆ ಹಚ್ಬೇಕಂತ ನೋಡಿದ್ವಿ, ಆದರೆ ಎಲ್ಲೂ ನಂಗೆ ಅಡ್ಜಸ್ಟ್ ಆಗಂಗಿಲ್ಲ ಅಂತ ನಾನು ಇಲ್ಲೇ ಗೋಕಾಕದಲ್ಲಿನ ಹಚ್ಚಿದ್ವಿ ನೋಡಿರಿ. ಧಾರವಾಡ ಕೇಳಿದೆ, ಬೇರೆ ಬೇರೆ ಮಂಗಳೂರು ಅಲ್ಲಿ ಇಲ್ಲೆಲ್ಲ ಕೇಳಿದ್ವಿ, ನನಗಾಗೋದಿಲ್ಲ, ಅಡ್ಜಸ್ಟ್ ಫುಡ್ ಎಲ್ಲ ಅಡ್ಜಸ್ಟ್ ಆಗಂಗಿಲ್ಲ ಅಂಥೇಳಿ ಅಂತಂದು. ಧಾರವಾಡ ಫುಡ್ಡಿನ ನಮ್ಮಂಗೆ ಬರತ್ತೆ ಇಡು ಹಚ್ಚಮ್ಮ ಅಂತಂದೆ. ಇಲ್ಲ ಮಮ್ಮಿ, ಇದು 2 ವರ್ಷ ನಾ ಇಲ್ಲೇ ಕಲಿತೀನಿ, ನೆಕ್ಸ್ಟ್ ಬೇಕಾದ್ರೆ ಬೇರೆ ಕಡೆ ಇಡೂರಂತೆ, ಈಗ ಬೇಡ ಅಂತ ಅಂದ್ಲು. ಹಾಗಾಗಿ ಇಲ್ಲ, ಇಲ್ಲೇ ಕಾಲೇಜಿಗೆ ಹಚ್ಚಿರಾಯ್ತಂತೆ ಎಲ್ಲ ನೋಡಿಕೊಂಡು ಬಂದೆ. ನೋಡ್ಕೊಂಡು ಬಂದೀವಿ. ಇರು ಅಂತಂದ್ರೆ ಬೇಡ ಅಂತ ಅಂದರು ನೋಡಿ. ಅವ್ರಿಗೇನು ಇಷ್ಟ ಆಗತ್ತಲ್ಲ ಅದನ್ನೇ ಮಾಡಬೇಕಾಗತ್ತೆ. ನಾವು ಮಕ್ಕಳಿಗೆ ಯಾವ ಥರ ಇಷ್ಟಪಡ್ತಾರೆ ಅದೇ ರೀತಿ ಮಾಡಬೇಕಾಗತ್ತೆ. 10th result ಒಂದು ಚಲೋ ಬಂತು, ಹಾಗೆ ಚೆನ್ನಾಗೇನು ಮಾಡಿದ್ಲು. ಅವಾಗೂ ಆಕೆ 10th result ಏನಿದೆ, 10th exam ಬರೋ ಟೈಮ್ದಾಗ ನಮ್ಮದು ಮದ್ವೆ ಸೀಸನ್ ಇತ್ತು. ತುಂಬಾ ಅವಾಗೂ ಬೇಜಾರಾಗ್ತಾಯಿತ್ತು. ಯಾಕಂದರೆ ಎಕ್ಸಾಮ್ ಟೈಮಲ್ಲಿ ನಾವು ಆಕೆ ಏನೂ ಹೆಲ್ಪ್ ಮಾಡಲಿಕ್ಕೇನೂ ಆಗಲಿಲ್ಲ. ಸರಿಯಾಗಿ ಹೋಗಿ ಒಂದು ಬಿಟ್ಟು ಬರೋದು ಹಾಗೆ ಏನಿದೆಲ್ಲ ಮದುವೆ ಇರೋದ್ರಿಂದ ಮದುವೆ ಕೆಲಸಗಳು ಸ್ವಲ್ಪ ಜಾಸ್ತಿ ಇರ್ತಿದ್ದವು. ಹೋಗಿ ಮಾರ್ಕೆಟಿಂಗ್ ಮಾಡ್ಕೋಬೇಕಾಗಿತ್ತು, ಬಟ್ಟೆ ತರೋದು ಅದು ಇದು ಶಾಪಿಂಗ್ ಮಾಡಬೇಕಾಗಿತ್ತು. ಸ್ಕೂಲಿಗೆ ಅಂದರೆ ಎಕ್ಸಾಮ್ ಬರೀಲಿಕ್ಕೆ ಬಿಟ್ಟು ಮತ್ತು ಆ ಕಡೆ ಹೋಗಬೇಕಾಗಿತ್ತು. ಈ ರೀತಿ ಆಗಿತ್ತು ನೋಡಿರಿ. ಸೊ ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಒಮ್ಮೊಮ್ಮೆ ಅನಿವಾರ್ಯ ಮನೆಯಲ್ಲೇನ ಮದುವೆ ಇದ್ದರೂ ಕೂಡ ತುಂಬಾ ಅನಿವಾರ್ಯ ಆಗುತ್ತೆ ಫ್ರೆಂಡ್ಸ. ಅದು ಯಾವುದೂ ನಿಮಗೆ ಶೇರ್ ಮಾಡಲಿಕ್ಕೆ ಆಗಲಿಲ್ಲ. ಇನ್ನು ಮುಂದೆ ಎಲ್ಲನೂ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್, ಆದಷ್ಟು ಎಲ್ಲನೂ ಶೇರ್ ಮಾಡ್ತೀನಿ. ಆದರೂ ಕೂಡ ಅದೇ ಮದುವೆ ಸೀಸನ್ ನಾನು ಹಾಕಬೇಕಾಗಿತ್ತು. ಮದುವೆ ಸೀಸನ್ ಇರೋದ್ರಿಂದ ತುಂಬಾ ಮೊಬೈಲ್ ಹಿಡಿಲಿಕ್ಕೂ ಟೈಮ್ ಇರಲಿಲ್ಲ ನನ್ನ ಕಡೆ ಅಷ್ಟು. ಅಂದರೆ ತುಂಬ ಜನ ಅಂದರೆ ಮದ್ವೆ ಎಲ್ಲರೂ ಅರ್ಜೆಂಟ್ ಅರ್ಜೆಂಟಾಗಿ ಬಂದು ತುಂಬ ಜನ ಬ್ಲೌಸುಗಳು ಆರ್ಡ್ರ್ ಕ್ಯಾನ್ಸಲ್ ಮಾಡಿದೆ. ಎಲ್ಲರೂ ಪ್ರತಿಯೊಂದು ಮದುವೆ, ಒಂದು ತೂಸು ಮದ್ವೆ, ನಾಲ್ಕೈದು ಮದ್ವೆ ಇದ್ವು ಅಂತಂದರೆ ಯಾವ ಥರ ಸ್ಟಿಚಿಂಗ್ ಮಾಡಬೇಕಲ್ವ, ಆಗೋದಿಲ್ಲ. ಅದಕ್ಕೆ ನಾನು ತುಂಬ ಜನ ಮದ್ವೆ ಬ್ಲೌಸನ್ನು ಕ್ಯಾನ್ಸಲ್ ಮಾಡಿದೆ. ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಕತ್ತಲ್ಲ ಅಷ್ಟು ಆರ್ಡ್ರನ್ನು ಹಿಡಿದು ಅದು ಎಲ್ಲನೂ ಮಾಡಿಕೊಟ್ಟೆ ನೋಡಿರಿ. ಈ ಸಲ ಸೀಸನ್ ತುಂಬಾ ಚೆನ್ನಾಗಿ ಆಯಿತು. ಸೊ ಗೋಲ್ಡ್ ತೊಗೊಂಡಿದ್ದೀನಿ, ಏನು ಗೋಲ್ಡ್ ತೊಗೊಂಡಿದ್ದೀನಿ ಅಂತೇಳಿ ನಿಮಗೆ ತೋರಿಸ್ತೀನಿ. ಮುಂದೆ ನೆಕ್ಸ್ಟ್ ಏನೈತಲ್ಲ ವೀಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಸೊ ಅದಕ್ಕೆ ಇವಾಗ ಬೆಳಗ್ಗೆ ಇದಷ್ಟು ಮಾಡಿದ್ರಾತು, ಲೈಟ್ ಹಂಗೆ ಈಗ ಪಲಾವ ಮತ್ತು ಏನಿದೆಲ್ಲ ಜಾಮೂನ್ ಅಷ್ಟು ಮಾಡಿದ್ರಾತು ಅಂಥೇಳಿ ಮಾಡ್ತಾಯಿದ್ದೀನಿ. ಇವಾಗ ಸ್ಟಿಚಿಂಗ್ ಮಾಡಲಿಕ್ಕೆ ಮೇಲ್ಗಡೆ ಇನ್ನೋವರೆಗೂ ಹೋಗಿಲ್ಲ ನೋಡಿ ಫ್ರೆಂಡ್ಸ. ಯಾಕಂದ್ರೆ ಇದನ್ನು ಮುಗಿಸ್ಬಿಟ್ಟು ಮೇಲ್ಗಡೆ ಹೋದ್ರಾಯ್ತು ಅಂತೇಳಿ. ಡೈಲಿ ಬೆಳಗ್ಗೆ ಏನಾಗ್ತಾಯಿತ್ತು, ಬೆಳಗ್ಗೆ ಸ್ಟಿಚಿಂಗ್ ಮಾಡಿ ಬಂದು ನಾನು ಹೋಗ್ತಾಯಿದ್ದೆ, ಕೆಳಗಡೆ ಬರ್ತಾಯಿದ್ದೆ. ಇವಾಗ ಎಲ್ಲನೂ ಚೇಂಜ್ ಆಯ್ತು ನೋಡಿರಿ, ಮತ್ತು ರೂಟೀನ್ ಎಲ್ಲನೂ ಚೇಂಜು. ಸೊ ಇವಾಗ ಸದ್ಯಕ್ಕೆ ಏನಿದೆಲ್ಲ, ಮತ್ತು ಬೆಳಗ್ಗೆ ಅಂದರೆ ಇವಾಗ 3 ಗಂಟೆಗೆ, ಇವಾಗ ಸ್ವಲ್ಪ 15 ದಿವಸ ಆಗಿತ್ತು ನಾನು ಬೆಳಗ್ಗೆ ಅಂತಂದರೆ 4 ಗಂಟೆ ಅಥವಾ 5 ಗಂಟೆಗೆ ಅಷ್ಟೇ ಏಳ್ತಾಯಿದ್ದೆ. ಇನ್ನು ಮತ್ತು ಮೊದಲಿನಂಗೆ ನಾನು ಜಲ್ದಿ ಮತ್ತು 3 ಗಂಟೆ ಅಥವಾ 3:30 ಈ ಥರ ಏಳಲೇಬೇಕು. ಯಾಕಂದ್ರೆ ಹಾಗೆ ಇದೆ ನೋಡಿರಿ, ಇನ್ನೂ ಸ್ಟಿಚಿಂಗ್ ಕವರ್ ಆಗಿಲ್ಲ. ಸ್ಟಿಚಿಂಗ್ ಜೂನ್ ಅಷ್ಟರಲ್ಲಿ ನಾನು ಕವರ್ ಮಾಡ್ಕೋಬೇಕು ಎಲ್ಲನೂ. ಜೂನ್ ಅಷ್ಟರಲ್ಲಿ ಕಸ್ಟಮರಿಗೆ ಕೊಡುವಂಥ ಬ್ಲೌಸ್ಗಳು ಏನದಾವಲ್ಲ ಎಲ್ಲನೂ ಕೊಟ್ಟು ನಾನು ಮತ್ತು ಅಡುಗೆ ಎಲ್ಲ ಮುಗಿಸ್ಕೊಂಡು ಮತ್ತು ಬೆಳಗ್ಗೆ ಇಲ್ಲಿಂದ 8 ಗಂಟೆಗೆ ಬಿಟ್ಟರೆ ನಮಗೆ 1.5 ತಾಸು ಅಥವಾ 2 ತಾಸು ಬೇಕು, ಬಸ್ಸಿನಲ್ಲಿ ಹೋಗಲಿಕ್ಕೆ 2 ತಾಸು ಬೇಕು. ಸೊ ಅಲ್ಲಿ ಏನಿದೆಲ್ಲ 10 ಗಂಟೆಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ 8 ಗಂಟೆಗೆ ಬಿಟ್ಟಿದ್ರೆ ನಾವು ಏನಾದ್ರೆ 10 ಅಂದ್ರೆ ಕರೆಕ್ಟಾಗಿ ನಾವು ಟೈಮಿಂಗ್ ಹೋಗ್ತೀವಿ, ಇಲ್ಲ ಅಂತಂದ್ರೆ ಹೋಗೋಕ್ಕಾಗಲ್ಲ ಫ್ರೆಂಡ್ಸ್. ಸೊ ಇದು ಒಂದು ನಂದು ಕಲಿಬೇಕಂತ ಆಸೆ ಇತ್ತು, ತುಂಬ ದಿನದಿಂದ ಆಸೆ ಇತ್ತು, ಆದರೂ ಕೂಡ ಕಲಿಬೇಕಂತೇಳಿ ಈ ಸಲ ಏನಿದೆಲ್ಲ ಎಷ್ಟೋ ಸ್ಟಿಚಿಂಗ್ ಇದ್ದರೂ ಕೂಡ ಕ್ಯಾನ್ಸಲ್ ಮಾಡಿಬಿಟ್ಟು ಎಲ್ಲನೂ ಹೇಳಿ ನಾನು ಕಲಿತೀನಿ. ಅಂದರೆ ಇವಾಗ ಯಾವಾಗ ಪ್ರೊಫೆಷ್ನಲಿ ಮೇಕಪ್ ಅಂತಂತಂದ್ರೆ ತುಂಬ ಇವಾಗ ಅವರು ಅಂದ್ರೆ ಇವು ಇರ್ತಾವೆ, ಬ್ಯಾಚ್ ಇರ್ತಾವೆ, ಆ ರೀತಿ ಮಾಡ್ತಾ ಇರ್ತಾರಲ್ವ. ಅದಕ್ಕೆ ಇವಾಗ ನಾನು ಜೂನ್ದಿಂದ ಸ್ಟಾರ್ಟ್ ಆಗಿದೆ, ಹಾಗಾಗಿ ಜೂನ್ದಿಂದ ಹಚ್ತೀನಿ. ನನಗೆ 2 ತಿಂಗಳು ತ್ರಾಸಾದರೂ ಪರವಾಗಿಲ್ಲ, ಪ್ರಾಬ್ಲಮ್ ಆಗತ್ತೆ ಹೋಗಿ ಬಂದು ಅಂದರೆ ಮಳೆನೂ ಸ್ಟಾರ್ಟ್ ಇರುತ್ತೆ ಆವಾಗ. ಆದರೂ ಇಲ್ಲ, ನಾನು ಕಲಿಬೇಕಂತ ಇಂಟ್ರೆಸ್ಟ್ ಇದೆ ನೋಡಿರಿ, ತುಂಬ ದಿನದಿಂದ ಆಸೆ ಇತ್ತು ಅದು ಕಲಿಬೇಕು ಅಂತೇಳಿ. ಇವಾಗ ಏನೋ ಇಲ್ಲ ಕಲಿ ಅಂತ ನಾನು ಮತ್ತು ಏನೋ ಒಂದು ಟೈಮ್ ಕೂಡಿ ಬಂದಿದೆ ನೋಡಿರಿ ಫ್ರೆಂಡ್ಸ್, ಅದು ಒಂದು ಕಲಿತೀನಿ ಅನ್ಬೋದು. ಇದನ್ನು ಮಾಡ್ತೀರಿ ಅದು ಮಾಡ್ತೀರಿ ಅಂತೇಳಿ ಅದು ಒಂದು ಇಂಟ್ರೆಸ್ಟ್ ಇದೆ ಕಲಿಬೇಕಂತೇಳಿ, ಅದಕ್ಕಾಗಿ ಕಲೀಲಿಕ್ಕೆ ಕ್ಲಾಸನ್ನು ಹಚ್ಚಿ ಬಂದಿದ್ದೀನಿ ನೋಡಿರಿ, ಹಚ್ಚಿ ಬಂದಿದ್ದೀನಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ ಅದು ಫೀ ಎಷ್ಟಾಗತ್ತೆ, ಎಲ್ಲನೂ ನಮ್ಮ ಖರ್ಚು ಎಷ್ಟು ಬರುತ್ತೆ. ಪ್ರೊಫೆಷ್ನಲಿ ಮೇಕಪ್ ಆರ್ಟಿಸ್ಟ್ ಅಂದ್ರೆ ತುಂಬಾ ಇವಾಗ ಡಿಮಾಂಡ್ ಇದೆ ನೋಡಿರಿ. ಅದನ್ನು ಕಲಿತು ತುಂಬಾ ಮತ್ತು ನಾವು ದುಡ್ಡನ್ನು ಹಾಕಬೇಕಾಗತ್ತೆ, ಅದಕ್ಕೆ ದುಡ್ಡೂ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಫೀನು ತುಂಬಾ ಜಾಸ್ತಿನೇ ಇದೆ ನೋಡಿರಿ ಅಮೌಂಟ್. ನಾವು ನಾರ್ಮಲ್ ಮೇಕಪ್ ಕಲಿದು 30,000 40,000 ಅಷ್ಟೇ ಇರುತ್ತೆ. ಇದು ಪ್ರೊಫೆಷ್ನಲಿ ಮೇಕಪ್ ಅಂತಂದರೆ ತುಂಬ ಕಾಸ್ಟ್ಲಿ ಇರುತ್ತೆ ಕ್ಲಾಸೆಲ್ಲ. ನಾನು ಬೇರೆ ಬೇರೆ ಕಡೆ ಎಲ್ಲ ಚೆಕ್ ಮಾಡಿಬಿಟ್ಟೆ. ಹಾಗೆ ಇಲ್ಲಿ ನಮಗೂ ಸಮೀಪ ಇತ್ತು, ಬೆಂಗಳೂರದು ನೋಡಿದೆ, ಬಟ್ ಅಲ್ಲಿ ಹೋಗಿರ್ಬೇಕಾಗತ್ತೆ. ಇವಾಗ ಕ್ಲಾಸ್ ಮುಗಿಯೋವರೆಗೂ ಅಲ್ಲಿರ್ಬೇಕಂದ್ರೆ ಇಲ್ಲಿ ಮನೆ ಒಳಗೆ ಪ್ರಾಬ್ಲಮ್ ಆಗತ್ತೆ, ಯಾರೂ ಬಂದು ಇರೋರು ಇಲ್ಲಲ್ಲ. ಹಾಗಾಗಿ ಇಲ್ಲೇ ಬೆಳಗಾವ್ಕಿತ್ತು, ಹಾಗಾಗಿ ಬೆಳಗಾವ್ಗೆ ಹಚ್ಚಿ ಬಂದಿದ್ದೀನಿ ನೋಡಿ. ಏನೋ ಒಂದು ಅದು ಒಂದು ಕಲಿಬೇಕಂತ ತುಂಬಾ ಇಂಟ್ರೆಸ್ಟ್ ಇದೆ. ಹಾಗಾಗಿ ಇವಾಗ ಸ್ವಲ್ಪ ಸ್ವಲ್ಪ ಮೇಕಪ್ಪನ್ನು ಕಲ್ತಿದ್ದೀನಿ ನಾನು. ಹಾಗಾಗಿ ಅಷ್ಟೊಂದು ಕಲಿತ್ರೆ ಅದು ಇದಾಗಲ್ಲ ಜಾಸ್ತಿ. ಹಾಗಾಗಿ ಪರ್ಫೆಕ್ಟಾಗಿ ಕಲಿಬೇಕಂಥೇಳಿ ಅದು ಒಂದು ಕ್ಲಾಸನ್ನು ಹಚ್ಚಿದ್ದೀನಿ ನೋಡಿ. ಹಾಗೆ ಇದು ಒಂದು ಮನೆ ಕೆಲಸ ಮುಗಿಸ್ಕೊಂಡು ಎಲ್ಲನೂ ನಿಮಗೆ ಶೇರ್ ಮಾಡ್ತೀನಿ, ಟೈಮ್ ಯಾವ ಥರ ಮ್ಯಾನೇಜ್ ಮಾಡ್ತೀನಿ ಅಂತೇಳಿ. ಇವಾಗ ಒಂದು 8 ದಿವಸ ಆಗಿತ್ತು, ನಾನು ಸ್ವಲ್ಪ ಲೇಜಿ ಆಗಿಬಿಟ್ಟಿದ್ದೆ ನೋಡಿರಿ. ತುಂಬ ಇದು ದಿವಸದಿಂದ ಕೆಲಸ ಮಾಡ್ತಾಯಿದ್ದೆ ಅಂತೇಳಿ ತುಂಬಾ ಲೇಜಿ ಆಗಿದೆ. ಇವಾಗ ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೋಬೇಕು ತುಂಬಾ. ಇವಾಗ ಕ್ಲೀನ್ ಅಂತಂದ್ರೆ ಡೈಲಿ ಅವಾಗ ತಿಂಗಳಿಗೊಮ್ಮೆ ನಾನು ಕ್ಲೀನ್ ಮಾಡ್ತಾಯಿದ್ದೆ. ಇವಾಗ ಮದುವೆ ಸೀಸನ್ ಇರೋದ್ರಿಂದ ಆಗಿರಕ್ಕಿಲ್ಲ ಫ್ರೆಂಡ್ಸ. ಹೋಗಿ ಇವಾಗ ಜಾಮೂನ್ ಎಲ್ಲನೂ ರೆಡಿ ಮಾಡಿದೆ ನೋಡಿ. ಜಾಮೂನ್ ರೆಡಿ ಮಾಡಿಬಿಟ್ಟು ಇವಾಗ ಏನಿದೆಲ್ಲ ಡಬ್ಬಿ ಅಂತಂದ್ರೆ ಇವಾಗ ಡೈಲಿ ಡೈಲಿ ಇನ್ನು ಸ್ವೀಟ್ ಮಕ್ಕಳಿಗೆ ಬೇರೆ ಬೇರೆ ಕೊಟ್ರೆ ಆಯ್ತು ಅಂಥೇಳಿ ಇವಾಗ ಏನಿದೆಲ್ಲ ಇವು ಜಾಮೂನ್ ಪಾಕೆಟ್ ತಂದಿಟ್ಟಿದ್ದೆ. ಹಾಗೆ ಮಾಡಲಿಕ್ಕೆ ಟೈಮು ಇರಲಿಲ್ಲ. ಇವಾಗ ಸ್ಕೂಲಿಗೆ ಫಸ್ಟ್ ಹೊಂಟಾಳಲ್ವ, ಅದಕ್ಕೆ ಮಾಡಿದ್ರಾಯ್ತು ಅಂತೇಳಿ ಮಾಡಿದ್ದೀನಿ ನೋಡಿ. ಸೊ ಮತ್ತು ಬೇರೆ ಬೇರೆ ಎಲ್ಲನೂ ಮನೆಯೊಳಗೆ ತಿಂಡಿ ಎಲ್ಲನೂ ಖಾಲಿ ಆಗಿದೆ. ಸ್ವಲ್ಪ ಚೂಡ ಅದು ಮಾಡ್ಕೋಬೇಕು, ಮನೆ ಕ್ಲೀನಿಂಗ್ ಮಾಡ್ಕೋಬೇಕು, ಸ್ಟಿಚಿಂಗ್ ಜೊತೆಗೇನ ಅದನ್ನು ಮಾಡ್ಕೋಬೇಕು. ಸ್ವಲ್ಪ ಬೆಳಗ್ಗೆ ಅಥವಾ ಸಾಯಂಕಾಲ ಸ್ಟಿಚಿಂಗ್ ಮಾಡಿಬಿಟ್ಟು ಮತ್ತು ಮಧ್ಯಾಹ್ನ ಹೊತ್ತಿಗೆ ಇದನ್ನೆಲ್ಲನೂ ಮತ್ತೆ ಕೆಲಸ ಮಾಡ್ಕೋಬೇಕು. ನಾನು ಬೇರೆ ಬೇರೆ ಮನೆ ಕೆಲಸ ಏನಿರ್ತಾವಲ್ಲ ಅವನು ಮಾಡ್ಕೋಬೇಕು ನೋಡಿ. ಹಾಗೆ ಇವಾಗ ಏನೋ ನಾವು ಮಾಡ್ತಾಯಿದ್ರೆ ನೋಡಿರಿ ಕಿಚನ್ ತುಂಬಾ ಎಲ್ಲನೂ ಇದಾಗಿಬಿಟ್ಟಿರ್ತೈತೆ, ಮತ್ತು ಕ್ಲೀನಿಂಗ್ ಮಾಡೋದು ತುಂಬಾ ಕಷ್ಟ ಆಗತ್ತೆ. ಇವಾಗ ಮತ್ತೆ ಇಷ್ಟೆಲ್ಲ ಮಾಡಿದ ನಂತರ ಮತ್ತೆಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು. ಇವಾಗ ಡೀಪ್ ಕ್ಲೀನಿಂಗ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನಾಗುತ್ತೆ ನೋಡಬೇಕು ಫ್ರೆಂಡ್ಸ. ಯಾಕಂದರೆ ಸ್ಟಿಚಿಂಗೂ ಬ್ಲೌಸ್ ಕೊಡುವುದವ, ಅವರಿಗೂ ಟೈಮ್ ಸಾಯಂಕಾಲ ಬನ್ನಿ ಅಂತ ಹೇಳಿದ್ದೀನಿ. ಆದರೂ ಕೂಡ ನೋಡಬೇಕು, ಇವತ್ತಾದರೆ ಮಾಡ್ತೀನಿ, ಇಲ್ಲಾಂದರೆ ನಾಳೆಗೆ ಮಾಡ್ತೀನಿ. ಡೀಪ್ ಕ್ಲೀನಿಂಗ್ ಮಾಡಿಕೊಂಡು ಮತ್ತು ನೆಕ್ಸ್ಟ್ ಬೇರೆ ಬೇರೆ ಕೆಲಸ ಇರ್ತಾವಲ್ಲ ಅವನ್ನೆಲ್ಲನೂ ಮಾಡ್ಕೋಬೇಕು ನಾನು. ಜೂನ್ ಅಷ್ಟರಲ್ಲೆಲ್ಲನೂ ಕೆಲಸ ಮುಗಿಸ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ನನಗೂ ಹೋಗ್ಲಿಕ್ಕೆಲ್ಲೂ ಆರಾಮ ಅನಿಸುತ್ತೆ ನೋಡಿ ಎಲ್ಲನೂ ಸ್ಟಿಚಿಂಗ್ ಮಾಡಿಬಿಟ್ರೆ. ಇಲ್ಲ ಅಂತಂದರೆ ನಾನು ಸ್ಟಿಚಿಂಗನ್ನು ಪೆಂಡಿಂಗ್ ಇಟ್ಕೊಂಡೆ ಅಂತಂದರೆ ಆಗೋದಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಡೈಲಿ ಹೋಗೋದು ಬರೋದು ಇದ್ರೊಳಗೆ ಟೈಮ್ ಹೋಗುತ್ತೆ. ಒಂದು ಅಥವಾ ಎರಡು ಸ್ಟಿಚ್ ಮಾಡ್ಬೋದು ನಾ ಬೆಳಗ್ಗೆ, ಅದಕ್ಕಿಂತ ಹೆಚ್ಚಿಗೆ ಆಗೋದಿಲ್ಲ ನೋಡಿರಿ ಫ್ರೆಂಡ್ಸ. ಇವಾಗ ಕಾಲೇಜ್ಗೆ ಹೊರಡ್ತಾ ಇದ್ದಾಳೆ ಮಗಳು, ಇವಾಗ ರೆಡಿ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ಫಸ್ಟ್ ಅಂದರೆ ಇವಾಗ ಇದು ಬೇಡವಾ ಅಂತ ಹೇಳಿದೆ ನಾನು ಟಿಫನ್ ಡಬ್ಬಿ. ಇದು 3 ಕಾಣೆ ಇದ್ದಿದ್ರೆ ಸ್ವಲ್ಪ ಅಗಲವಾಗಿ ಬರ್ತಿತ್ತು. ಇದು 4 ಕಾಣೆ ಇರೋ ಡಬ್ಬಿ ಇರೋದ್ರಿಂದ ಇದು ಸ್ವಲ್ಪ ಸ್ವಲ್ಪ ಕಾಣೆ ಇದೆ ನೋಡಿರಿ. ಹಾಗೆ ಇದ್ರೊಳಗೆ ಏನು ಹಿಡಿಯೋದಿಲ್ಲ ತಿಂಡಿ ಅಂತಂದರು, ಇಲ್ಲ ನನಗಿದೇ ಇರಲಿ ಅಂತೇಳಿ ತರಿಸಿದ್ದೀವಿ ನೋಡಿ, ತರಿಸಿದ್ಲು. ಸೊ ಹಾಗಾಗಿ ಇವಾಗ ಪಲಾವ್ ಸ್ವಲ್ಪ ಸ್ವಲ್ಪ ಎರಡು ಇದ್ರೊಳಗೆ ಹಾಕ್ತಾಯಿದ್ದೀನಿ ನೋಡಿರಿ. ಜಾಮೂನ್ ಒಂದ್ರೊಳಗೆ ಹಾಕ್ತೀನಿ.
ಚಪಾತಿ ಫಸ್ಟ್ ಇವಾಗ ಬೇಡ, ಇವತ್ತೇನು ಬೇಡ ಅಂತಂದ್ಲು. ಹಾಗೆ ಅದಕ್ಕೆ ನಾನು ಪಲಾವ್ ಮಾಡಿದೆ ನೋಡಿರಿ. ಇವಾಗ ಅರ್ಜೆಂಟಿಗೆ ಇದೇ ಆಗೋದು, ಹಾಗಾಗಿ ಪಲಾವ್ ಮಾಡಿದೆ. ನೆಕ್ಸ್ಟ್ ಇವಾಗ ಜಾಮೂನ್ ಹಾಕ್ತೀನಿ, ಸ್ವಲ್ಪ ಸೇವ್ ಹಾಕ್ತೀನಿ ನೋಡಿರಿ. ಇದನ್ನೆಲ್ಲನೂ ಇಷ್ಟೆಲ್ಲ ತಿಂದು ಬರೋದಿಲ್ಲ, ಬಿಟ್ಕೊಂಡು ಬರ್ತಾಳೆ. ಇವತ್ತು ಯಾರು ಕಾಲೇಜ್ ಫ್ರೆಂಡ್ಸ್ಗಳು ಅಂದ್ರೆ ಅವರು ಏನು ಮೊದಲಿನ ಫ್ರೆಂಡ್ಗಳು ಅದಲ್ಲ, ಅವರು ಹಚ್ಚಾರ. ಹಾಗೆ ಫ್ರೆಂಡ್ಸ್ ಎಲ್ಲ ಸೇರ್ ಮಾಡ್ತಾ ಇರ್ತೀರಿ, ಅದಕ್ಕೆ ಒಯ್ಯಿರಿ ಅಂಥೇಳಿ ನಾನು ಕೊಟ್ಟೆ ನೋಡಿರಿ. ಜಾಮೂನ್ ಆಯಿತು, ಮತ್ತು ಸೇವ್ ಆಯಿತು, ಪಲಾವ್ ಆಯಿತು. ಯಾಕಂದ್ರೆ ಅವರು ಫ್ರೆಂಡ್ಸನ್ನು ಇರ್ತಾರಲ್ವ, ಅದಕ್ಕಾಗಿ ಜಾಸ್ತಿ ಸ್ವಲ್ಪ ಜಾಸ್ತಿನೇ ಹಾಕಿರೋದು. ಹಾಗೆ ಈ ರೀತಿ ನೋಡಿರಿ. ಹಾಗೆ ಈ ರೀತಿ ಎಲ್ಲನೂ ನಿಮಗೆ ಸ್ವಲ್ಪ ಮುಂದೆ ಬರುವಂಥ ಇಲ್ಲಿ ಎಲ್ಲನೂ ವಿಡಿಯೋ ಶೇರ್ ಮಾಡ್ತೀನಿ, ಡೈಲಿ ಯಾವ ಥರ ಇರುತ್ತಾ ಅಂತೇಳಿ. ತುಂಬಾ ಕೆಲಸ ಇರ್ತೈತಿ, ಅದೇ ಕೆಲಸ ಎಲ್ಲರೂ ಇಷ್ಟಪಡ್ತಾ ಇರ್ತಾರೆ. ಯಾಕೋ ಹಾಕ್ತಾ ಇಲ್ಲ ಅಂಥೇಳಿ ಕಮೆಂಟನ್ನು ಹಾಕ್ತಾಯಿದ್ರು. ಸೀಮಾ ಫ್ಯಾಷನ್ ಆ್ಯಂಡ್ ಕ್ರಿಯೇಷನಲ್ಲಿ ಕಮೆಂಟನ್ನು ಹಾಕ್ತಾಯಿದ್ದಾರೆ. ಸೊ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ಯಾಕೋ ವಿಡಿಯೋ ಹಾಕ್ತಾ ಇಲ್ಲ ಅಕ್ಕ, ನಿಮ್ಮದು ನೋಡಿ ನಾವು ಮೋಟಿವೇಟ್, ವಿಡಿಯೋಗಳು ನೋಡಿ ನಾವು ಜಾಸ್ತಿ ನಮಗೂ ಕೆಲಸ ಮಾಡಲಿಕ್ಕೆ ಎನರ್ಜಿ ಬರುತ್ತಾ ಅಂತ ಹೇಳ್ತಾ ಇದ್ರು ಫ್ರೆಂಡ್ಸ. ಸೊ ಹಾಗೆ ಇವೆಲ್ಲನೂ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಇಷ್ಟೇ. ಇವಾಗ ಸಣ್ಣ ಮಗಳದು ಸ್ಕೂಲ್ 1ನೇ ತಾರೀಕಿಂದ ಹೋಗ್ತೀನಿ ಅಂತ ಹೇಳಿದ್ಲು ಅವಳು. 1ನೇ ತಾರೀಕಿಂದ ಹೋಗ್ತೀನಿ ಮತ್ತು ಅಂತ ಹೇಳಿದ್ಲು ನೋಡಿ ಫ್ರೆಂಡ್ಸ. ಹಾಗೆ ಏನಿದಿಲ್ಲ, ಇದು ರೆಡಿ ಮಾಡಿದೆ. ಆಕೆ ಸ್ಕೂಲಿಗೆ ಬಿಟ್ಟು 8:30ಗೆ ಅಂತಂದರೆ ಕಾಲೇಜಲ್ಲಿ ಇರಬೇಕು. ಹಾಗೆ 8 ಗಂಟೆಗೆ ಮನೆಯಿಂದ ಬಿಡಬೇಕು ನೋಡಿರಿ. ಹಾಗೆ ಇಷ್ಟು ಜಲ್ದಿ ನಾನು ಮಾಡಬೇಕು ಬೆಳಗ್ಗೆ ಎಲ್ಲನೂ. ಎಲ್ಲರದ್ದು ಸ್ಕೂಲ್ ಇದ್ದು ಅಂತಂದರೆ ತುಂಬಾ ಗಡಿಬಿಡಿ ಇರುತ್ತೆ. ಇವಾಗ ಮತ್ತು ಟೈಮ್ ಟೇಬಲ್ ಹಾಕ್ಕೋಬೇಕು ನಾನು. ಈ ಟೈಮಿಗೆ ಎದ್ದು ಈ ಟೈಮಿಗೆ ಇಷ್ಟು ಕೆಲಸ ಮಾಡಿ ಇಷ್ಟು ಮಾಡಿದರೆ ಇದು ಕರೆಕ್ಟ್ ಆಗುತ್ತೆ ನೋಡಿರಿ. ಟಿಫನ್ ಡಬ್ಬಿ ಯಾವ ಥರ ಇದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಹಾಗೆಯೇ ಇನ್ನೊಂದು ಮೂರ ಕಾಣೆ ಇತ್ತಂತಂದ್ರೆ ಈಸಿ ಆಗ್ಬೋದಾಗಿತ್ತು. ಇದು ನಾಲ್ಕು ಕಾಣೆ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕಬೇಕಾಗತ್ತೆ ಫ್ರೆಂಡ್ಸ. ಅದೇ ಇನ್ನೊಬ್ಬಳು ಮಗಳದು ಮೂರು ಕಾಣೆ ತೊಗೊಂಡಿದ್ದೀನಿ. ಸೊ ಇದು ನಾಲ್ಕು ಕಾಣೆ ಡಬ್ಬಿನ ಬೇಕನ್ನ ನಾನು ಇದೇ ತರಿಸಿದ್ದೀನಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.